ಆತ್ಮೀಯರೇ ನಮಸ್ಕಾರ. ಚಕ್ರ ಧ್ಯಾನ, ಚಕ್ರ ಧ್ಯಾನ, ಚಕ್ರ ಧ್ಯಾನ. ಆತ್ಮೀಯರೇ, ಧ್ಯಾನ ಅಂತ ಎಲ್ಲ ಕೇಳಿದ್ದೀವಿ, ಇದು ಚಕ್ರ ಧ್ಯಾನ ಅಂತ ಹೇಳ್ತಿದ್ರಲ್ಲ ಗುರುಜಿ, ಏನು ಅಂತಂದರೆ ಚಕ್ರಗಳಿಗೆ ಧ್ಯಾನ ಇದೆ ಆತ್ಮೀಯರೇ. ಈ ಚಕ್ರಗಳು ನಮ್ಮ ಅವಿಭಾಜ್ಯ ಅಂಗಗಳು, ಒಳಗಿರುವಂಥ ಶಕ್ತಿ ಕೇಂದ್ರಗಳು. ಆ ಚಕ್ರ ಧ್ಯಾನವನ್ನು ಪ್ರತಿಯೊಬ್ಬ ಮಾನವರು ಮಾಡಿಕೊಂಡ್ರೆ ಆ ಮನೆ ನಂದಗೋಕುಲ ಆಗುತ್ತೆ, ಆ ಊರು ನಂದಗೋಕುಲವಾಗುತ್ತೆ, ಆ ರಾಜ್ಯ ನಂದಗೋಕುಲವಾಗುತ್ತೆ, ಇಡೀ ಪ್ರಪಂಚವೇ ವಿಶ್ವ ಪ್ರೇಮದಿಂದ ಬಾಳುತ್ತೆ ಮಿತ್ರರೇ. ಹಾಗಾಗಿ ನೀವು ಚಕ್ರ ಧ್ಯಾನವನ್ನು ಕಲ್ತ್ಕೊಂಡು ನೋಡಿ, ನಿಮ್ಮ ಲೈಫಲ್ಲಿ ಬದಲಾವಣೆ ಆಗಿಲ್ಲ ಅಂದರೆ ಕೇಳಿಬೇಕು, ಫೋನ್ ಮಾಡಿ ಮಾತಾಡಿ, ಗುರುಜಿ ನೀವು ತಪ್ಪು ಮಾತಾಡಿದ್ದೀರ, ನಾನು ಕ್ಷಮೆ ಕೇಳ್ಕೊಡ್ತೀನಿ ಬೇಕು. ಅಷ್ಟು ಪವರ್ ಇದೆ ಆತ್ಮೀಯರೇ. ಅದಕ್ಕೆ ಚಕ್ರ ಧ್ಯಾನ. ಧ್ಯಾನ ನಾನು ಮಾಡ್ತೀನಿ ಗುರುಜಿ ಅಂದರೆ ನೀವು ಕಣ್ಣು ಮುಚ್ಚಿ ಓಂ ನಮಃ ಶಿವಾಯ, ಓಂ ಶ್ರೀ ವೆಂಕಟೇಶ್ವರಾಯ, ಓಂ ಶ್ರೀ ಆಂಜನೇಯ ಸ್ವಾಮಿ ನಮಃ ಅಂತ ಏನೇ ಹೇಳ್ಕೊಳ್ಳಿ, ನಿಮ್ಮ ಮನಸ್ಸು ಆ ಮಂತ್ರ ಹೇಳ್ಬೇಕಾದ್ರೆ ಮಾತ್ರ ನಿಮ್ಮ ಜೊತೆಗಿರುತ್ತೆ. ಆಮೇಲೆ ಮನಸ್ಸು ಇಡೀ ಪ್ರಪಂಚ ಸುತ್ತುತ್ತೆ. ಎಲ್ಲೋ ಹೋಗಬೇಕಾಯ್ತು, ಯಾರಿಗೋ ಹಣ ಕೊಡಬೇಕಾಯ್ತು, ಯಾರೋ ದುಡ್ಡು ಕೊಡ್ತಾರೆ, ಯಾವುದೋ cinema ನೋಡಬೇಕು, ಯಾವುದೋ ಹುಡುಗಿ ಭೇಟಿ ಮಾಡಿ, ಏನೋ ಒಂದು ಹಲವಾರು ಯೋಚನೆಗಳು ಧ್ಯಾನ ಮಾಡೋಕ್ಕೆ ಬಿಡೋದಿಲ್ಲ. ಅದು ಧ್ಯಾನ ಆಗೋದೇ ಇಲ್ಲ. ಅದಕ್ಕೆ ಚಕ್ರ ಧ್ಯಾನ ಮಾಡಿ ನೋಡಿ. ಯಾವಾಗ ಮಾಡಬೇಕು? ಚಕ್ರ ಡ್ಯಾನ್ಸ್ ಆದಮೇಲೆ, ಚಕ್ರ ಶುದ್ಧೀಕರಣ ಆದಮೇಲೆ ಮಾಡಿ ನೋಡಿ. 100% ನಿಮ್ಮ ಧ್ಯಾನ ಒಳಗಡೆ ಹೋಗೇ ಹೋಗುತ್ತೆ, ನಿಮ್ಮ ಗುರಿ ಕಡೆ ತಲುಪುತ್ತೆ. ಅದಕ್ಕೆ ಚಕ್ರ ಧ್ಯಾನ. ಅಷ್ಟಾಂಗ ಯೋಗದಲ್ಲಿ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ. ಧ್ಯಾನಕ್ಕೆ ಮೂಲಕವೇ ಚಕ್ರ ಧ್ಯಾನ. ಎಲ್ಲಿಂದ ಬರುತ್ತೆ? ಚಕ್ರ ಧ್ಯಾನ. ಇವೆಲ್ಲವೂ ತಲುಪಲಿಕ್ಕೆ ಏನು ಮಾಡಬೇಕು? ಇವೆಲ್ಲ ಕ್ಲೀನಿಂಗ್ ಆಗಿರ್ಬೇಕು, ಚಕ್ರ ಶುದ್ಧೀಕರಣ ಆಗಿರಬೇಕು. ಚಕ್ರ ಡ್ಯಾನ್ಸ್ ಆದಾಗ ಮಾತ್ರ ಧ್ಯಾನದ ಫಲ ಸಿಗುತ್ತೆ. ಅದಕ್ಕೆ ಚಕ್ರ ಧ್ಯಾನ ಮಸ್ಟ್ ಆ್ಯಂಡ್ should. ಮೂಲಾಧಾರ ಚಕ್ರಕ್ಕೆ ಲಂ ಬೀಜಾಕ್ಷರ, ಸ್ವಾಧಿಷ್ಠಾನ ಚಕ್ರಕ್ಕೆ ವಂ ಬೀಜಾಕ್ಷರ. ಹೇಗೆ ಹೇಳಬೇಕು ನಾನು ನಿಮಗೆ ಹೇಳ್ಕೊಡ್ತೀನಿ. ಮಣಿಪುರ ಚಕ್ರಕ್ಕೆ ರಂ ಬೀಜಾಕ್ಷರ, ಹೃದಯ ಚಕ್ರಕ್ಕೆ ಯಂ ಬೀಜಾಕ್ಷರ, ವಿಶುದ್ಧ ಚಕ್ರಕ್ಕೆ ಹಂ ಬೀಜಾಕ್ಷರ, ಆಜ್ಞಾ ಚಕ್ರಕ್ಕೆ ಓಂ ಬೀಜಾಕ್ಷರ, ಓಂಕಾರ, ಸಹಸ್ರಾರ ಚಕ್ರಕ್ಕೆ ಸೋಹಂ, ಸೋಹಮ್ಮೆ ಪರಮಾತ್ಮ. ಅದಕ್ಕೆ ಎಲ್ಲಿಟ್ಟಿದ್ದಾರೆ? ಇಲ್ಲಿಟ್ಟಿದ್ದಾರೆ. ಹಾಗಾಗಿ ಗಾಯತ್ರಿ ಮಂತ್ರದಲ್ಲೂ ಸಹ ಓಂ ಭೂಹು, ಓಂ ಭುವಃ, ಓಂ ಸುವಃ, ಓಂ ಮಹಃ, ಓಂ ಜನಃ, ಓಂ ತಪಃ, ಓಂ ಸತ್ಯಂ. ಸತ್ಯಂ ಎಲ್ಲಿದೆ? ಇಲ್ಲಿದೆ. ಸಹಸ್ರಾರದಲ್ಲಿ ಸೋಹಂ ಬೀಜಾಕ್ಷರವೇ ಸತ್ಯ, ಪರಮಾತ್ಮನ ರೂಪ. ನಾವೆಲ್ಲ ಉಸಿರಾಡ್ತಿರೋದು ಸೋ ಹಂ, ಸೋ ಹಂ ಅಂತಲೇ ಉಸಿರಾಡ್ತಾರೆ. ಪ್ರತಿಯೊಂದು ಪ್ರಾಣಿಗಳು ಉಸಿರಾಡ್ತಿರೋದು ಇದನ್ನೇ, ಇದೇ ಪರಮಾತ್ಮನ ರೂಪ. ಆ ಪರಮಾತ್ಮನ ಶಕ್ತಿಯನ್ನು ನಾವು ಎಕ್ಸ್ಪ್ಯಾಂಡ್ ಮಾಡ್ಕೋಬೇಕಂದ್ರೆ ಅದಕ್ಕೆ ಚಕ್ರ ಧ್ಯಾನ ಅಂತ ಹೇಳ್ತೀವಿ. ಚಕ್ರ ಧ್ಯಾನ ಸುಮ್ಮನೆ ಫಲಿಸೋದಿಲ್ಲ. ಸರಿಯಾಗಿ ಕೂತ್ಕೊಂಡು ಶುದ್ಧವಾದ ಸ್ಥಳದಲ್ಲಿ, ಶುದ್ಧವಾದ ಮನಸ್ಸಿನಲ್ಲಿ ಅಂತರಂಗ ಬಹಿರಂಗ ಶುದ್ಧೀಕರಣ ಮಾಡಿಕೊಂಡಾಗ, ಬೀಜಾಕ್ಷರವನ್ನು ಹೇಳ್ಕೊಂಡಾಗ ಓಂ ಶ್ರೀ ಇಷ್ಟದೇವಾಯ ನಮಃ ಲಂ ಓಂ ಶ್ರೀ ಇಷ್ಟದೇವಾಯ ನಮಃ ವಂ ಓಂ ಶ್ರೀ ಇಷ್ಟದೇವಾಯ ನಮಃ. ರಂ. ಇದೇ ರೀತಿ 7 ಚಕ್ರಗಳಿಗೆ ನೀವು ಮಂತ್ರಗಳನ್ನ ಹೇಳ್ಕೊಂಡಾಗ ನಿಮ್ಮ ಅಂತರಂಗ ಯಾವುದೋ ಒಂದು ಲೋಕದಲ್ಲಿ ತೇಲುತ್ತಿದೆ ಅನ್ನೋ ಅನುಭವ ನಿಮಗಾಗುತ್ತೆ ಆತ್ಮೀಯರೇ. ಈ ರೀತಿ ನೀವು ಮಂತ್ರಗಳ ಧ್ಯಾನವನ್ನು ಮಾಡಿಕೊಂಡು ಬೀಜಾಕ್ಷರಗಳನ್ನ ಹೇಳ್ಕೊಂಡಾಗ 7 ಚಕ್ರಗಳವರೆಗೂ ನೀವು ಮಂತ್ರವನ್ನು ಹೇಳಿದಾಗ ನಿಮ್ಮ ಮನಸ್ಸು ಅಂತರಂಗ ಪ್ರಯಾಣ ಮಾಡುತ್ತೆ, ಬಹಿರಂಗ ಪ್ರಯಾಣ ಮಾಡೋದಿಲ್ಲ, ಹೊರಗಡೆ ಹೋಗೋದಿಲ್ಲ. ನಿಮ್ಮ ಮನಸ್ಸು ಒಳಗಡೆ ಹೋಗ್ತಾ ಹೋಗ್ತಾ ನಿಮ್ಮ ಗುರಿ ಕಡೆ ಹೋಗಿ ಕೂತ್ಕೊಳ್ಳುತ್ತೆ. ಆಗ ನೀವು ಸ್ವಲ್ಪ ಹೊತ್ತು ಮನಸ್ಸಿನಲ್ಲಿ ಅಹಂ ಇಷ್ಟದೇವಾಸ್ಮಿ, ನನ್ನ ಪರಮಾತ್ಮನೊಂದಿಗೆ ನಾನು ನೆಲೆಸಿದ್ದೇನೆ ಅಂತ ನೀವು ಧ್ಯಾನ ಮಾಡ್ತಾ ಇದ್ದರೆ ಪರಮಾತ್ಮ ಮತ್ತು ನೀವು ಇಬ್ಬರು ಮಿಲನವಾಗ್ಬಿಡ್ತೀರ. ಇದೇ ನಿಜವಾದ ಆಧ್ಯಾತ್ಮಿಕ ಮಾರ್ಗ. ಈ ರೀತಿ ನೀವು ಚಕ್ರ ಧ್ಯಾನ ಮಾಡಿಕೊಂಡ್ರೆ ನಿಮ್ಮ ಜೀವನದಲ್ಲಿ ಎಂದೂ ಸೋಲುಂಟಾಗೋದಿಲ್ಲ. ನಿಮ್ಮ ಮನೆಯಲ್ಲಿ ಎಲ್ಲರೂ ನಿಮ್ಮನ್ನು ಇಷ್ಟಪಡ್ತಾರೆ, ನಿಮಗೆ ನಿಮ್ಮ ಮೇಲೆ ಇಷ್ಟ ಆಗುತ್ತೆ, ನೀವು ಮಾಡೋ ಕೆಲಸ ಕಾರ್ಯಗಳಲ್ಲಿ ನೀವು ಯಶಸ್ಸನ್ನು ಕಂಡೇ ಕಾಣ್ತೀರ. ಅದಕ್ಕೆ ಚಕ್ರ ಧ್ಯಾನ ಅಲ್ಟಿಮೇಟ್ ಅಂತ ಈ ಕಲಿಯುಗಕ್ಕೆ ಒಂದು ಅಮೃತ ಸಮಾನವಾದ ವಿದ್ಯೆ ಇದು. ಅಂತರಂಗದ 7 ಸಂಪತ್ತುಗಳು ಓಪನ್ ಆಗಬೇಕು. ಹಿಂದಿನ ಎಪಿಸೋಡಲ್ಲಿ ಹೇಳಿದ ಹಾಗೆ ಅಂತರಂಗದ 7 ಸಂಪತ್ತು: ಶಾರೀರಿಕ ಸಂಪತ್ತು, ಮಾನಸಿಕ, ಭಾವನಾತ್ಮಕ, ಆರ್ಥಿಕ ಸಂಪತ್ತು, ಆಧ್ಯಾತ್ಮಿಕ, ಕೌಟುಂಬಿಕ, ಸಾಮಾಜಿಕ. ಇಷ್ಟು ಸಂಪತ್ತುಗಳನ್ನು ಓಪನ್ ಮಾಡ್ಕೋಬೇಕಂದ್ರೆ ಚಕ್ರ ಧ್ಯಾನ is must and should. ಚಕ್ರ ಧ್ಯಾನ ಹೇಗೆ ಮಾಡ್ಕೊಳ್ತೀರೋ ಆಗ ನಿಮ್ಮ ಜೀವನ ಸಾಕ್ಷಾತ್ಕಾರವಾಗುತ್ತೆ. ಧ್ಯಾನದಿಂದ, ಚಕ್ರ ಧ್ಯಾನದಿಂದ ಮನಸ್ಸಿನ ಸ್ನಾನವಾಗುತ್ತೆ, ಜೀವನದ ಸ್ನಾನವಾಗುತ್ತೆ, ಆಧ್ಯಾತ್ಮಿಕ ಸಾಕ್ಷಾತ್ಕಾರವಾಗುತ್ತೆ, ಜೀವನ ಸಾಕ್ಷಾತ್ಕಾರವಾಗುತ್ತೆ, ನಮ್ಮ ಮಾನವ ಜನ್ಮ ಸಾರ್ಥಕವಾಗ್ಬಿಡುತ್ತೆ. ಇದಕ್ಕೆ ಚಕ್ರ ಧ್ಯಾನ ಇವತ್ತಿನ ಕಲಿಯುಗಕ್ಕೆ ಬೇಕಾಗಿರುವಂಥ ಸರ್ವಶ್ರೇಷ್ಠವಾದ ಒಂದು ಅಮೃತ ಅಂತ ಹೇಳ್ಬೋದು. ಹಾಗಾಗಿ ಈ ಧ್ಯಾನವನ್ನು ನೀವು ಪ್ರತಿನಿತ್ಯ ಮಾಡಿಕೊಂಡಾಗ ಮುಂದಿನ ದಿನಗಳಲ್ಲಿ ನಿಮಗೆ ಇದರ ಫಲಗಳು ಅನುಭವಕ್ಕೆ ಬರುತ್ತೆ. ನೀವು ಧ್ಯಾನ ಮಾಡ್ತಾ ಮಾಡ್ತಾ ನಿಮ್ಮ ಕುಟುಂಬದವರೆಲ್ಲ ನಿಮ್ಮನ್ನು ನೋಡ್ತಾ ಅನುಭವಿಸ್ತಾರೆ, ಅವ್ರಿಗೂ ಒಳ್ಳೆಯದಾಗುತ್ತೆ, ನಿಮ್ಮಿಂದ ಎಷ್ಟೋ ಜನಕ್ಕೆ ಇದರಿಂದ ಉಪಯೋಗ ಅಂತೂ ಖಂಡಿತ ಆಗುತ್ತೆ. ಅದಕ್ಕೆ ಚಕ್ರ ಧ್ಯಾನ, ಚಕ್ರ ಧ್ಯಾನ, ಚಕ್ರ ಧ್ಯಾನ ಎಲ್ಲರಿಗೂ ಕಲಿಸ್ಕೊಡಿ, ನೀವು ಕಲ್ತ್ಕೊಳ್ಳಿ, ಮಾಸ್ಟರ್ಗಳಾಗಿ ಎಲ್ಲರಿಗೂ ಹರಡದೆ ಇಡೀ ಪ್ರಪಂಚವೇ ವಿಶ್ವ ಪ್ರೇಮದಿಂದ ಬಾಳಲಿಕ್ಕೆ ಸಾಧ್ಯವಾಗುತ್ತೆ. ಎಲ್ಲೂ ಯುದ್ಧಗಳು ನಡೆಯೋದಿಲ್ಲ, ಯಾವ ಮನೆಯಲ್ಲೂ ಕ್ಲ್ಯಾಶಸ್ಗಳಾಗೋದಿಲ್ಲ, ಯಾರ ಮನಸ್ಸು ಒಡೆದೋಗೋದಿಲ್ಲ. ಈಗ ಒಡೆದ ಮನಸ್ಸುಗಳಾಗ್ತಾಯಿದೆ ಎಲ್ಲರ ಮನೆಯಲ್ಲೂ. ನೂರಾರು ಮೊಬೈಲ್ಗಳು ಬಂದು ಮನೆಯಲ್ಲಿ 4 ಜನ 4 ದಿಕ್ಕಲ್ಲಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ತೀವಿ, ಯಾರ ಮನಸ್ಸು ಒಂದಕ್ಕೊಂದು ಪಾಸಿಟಿವ್ ಆಗಿ ಸ್ಪಂದಿಸ್ತಾ ಇಲ್ಲ, because of negative blockages. ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ಳಿಕ್ಕೆ ಚಕ್ರ ಧ್ಯಾನ ಇವತ್ತಿನ ಅದ್ಭುತವಾದ ಒಂದು ಶಕ್ತಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕಂದರೆ ಬನ್ನಿ, TV ವಾಹಿನಿಯ ಮೂಲಕ ನೀವು ಬರ್ತಿರುವ ನಂಬರ್ನ ತಗೊಂಡು ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ ತಗೊಂಡು ನಮ್ಮ ಕಾರ್ಯಾಗಾರದಲ್ಲಿ ಭಾಗವಹಿಸ್ಬೋದು. ದೂರದಲ್ಲಿದ್ದರೆ ಆನ್ಲೈನಲ್ಲೂ ಸಹ ನೀವು ಭಾಗವಹಿಸ್ಬೋದು. ತಮ್ಮ ಎಲ್ಲರಿಗೂ ಸ್ವಾಗತ. ಧನ್ಯವಾದಗಳು ವೀಕ್ಷಿಸಿದ್ದಕ್ಕೆ. ನಮಸ್ಕಾರ.